ನಮಸ್ಕಾರ, ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ ನಮ್ಮ ಶಾಲೆಗೆ. ಇವತ್ತು ನಾವು ಒಂದನೇ ತರಗತಿಯ ಕನ್ನಡ ಮಾಧ್ಯಮದ ಗಣಿತ ವಿಷಯದಲ್ಲಿ ಬರುವ ಹನ್ನೆರಡನೇ ಪಾಠ ಸಂಖ್ಯೆಗಳು ಮತ್ತು ಇಪ್ಪತ್ತೊಂದರಿಂದ ಸಂಖ್ಯೆಗಳು ಇಪ್ಪತ್ತೊಂದರಿಂದ ತೊಂಬತ್ತೊಂಬತ್ತಿನ ಪಾಠವನ್ನು ಕಲಿಯೋಣ. ಇದಕ್ಕಿಂತ ಹಿಂದಿನ ಇದರಲ್ಲಿ ಹಿಂದಿನ ಬರುವ ಪಾಠಗಳನ್ನು ನಾವು ಮೊದಲೇ ವಿಡಿಯೋ ಮಾಡಿದ್ದೇವೆ, ಪ್ಲೀಸ್ ಅವನ್ನು ನೋಡಿ. ಈ ಪಾಠವನ್ನು ಕಲಿತ ನಂತರ ಒಂದು ಮಗು ಇಪ್ಪತ್ತೊಂದರಿಂದ ತೊಂಬತ್ತೊಂಬತ್ತರವರೆಗೆ ಸಂಖ್ಯೆಗಳನ್ನು ಗುರುತಿಸುತ್ತದೆ ಮತ್ತು ಅದನ್ನು ಬರೆಯಲು ಕಲಿಯು ಕಲಿಯುತ್ತದೆ. ಈ ಸಂಖ್ಯೆಗಳನ್ನು ಓದು ಮತ್ತು ಚೌಕಗಳಲ್ಲಿ ಆ ಸಂಖ್ಯೆಗಳನ್ನು ಬರೆದು ಅಭ್ಯಾಸ ಮಾಡು. ಇದೇ ಥರ ಸೇಮ್ ಸಂಖ್ಯೆಯಲ್ಲಿ ಬರೆಯಿರಿ. ಇಪ್ಪತ್ತ ಒಂದು, ಇಪ್ಪತ್ತ ಎರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಅದೇ ಥರ ಸೇಮ್ ಇಲ್ಲಿ ಮುಂದೆ ಹಾಗೆ ಬರ್ಕೊತಾ ಹೋಗಿ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಹಾಗೆ ಇದೇ ಥರ ಮುಂದೆ ಬರ್ಕೊತ ಬನ್ನಿ. ಮೂವತ್ತು, ಮೂವತ್ತು, ಮೂವತ್ತು. ಮಕ್ಕಳಿಗೆ ಇದೇ ಥರ ಬರೆಯಲಿಕ್ಕೆ ಹೇಳಿ. ಈ ಥರ ಅಂದರೆ ಒಂದೇ ಕ್ಷಣ ಇಪ್ಪತ್ತೊಂದು, ಇಪ್ಪತ್ತೊಂದು, ಇಪ್ಪತ್ತೊಂದು ಈ ಥರ ಬರಿ ಬರಿ ಬರೀಲಿಕ್ಕೆ ಬಿಡಬೇಡಿ. ಈ ಥರ ಬರೆದ್ರೆ ಅವರಿಗೆ ಚೆನ್ನಾಗಿ ತಿಳಿಯುತ್ತೆ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಇದೇ ಥರ ಬರೀಲಿಕ್ಕೆ ಹೇಳಿ. ಎಲ್ಲವನ್ನು ಇದೇ ಥರ ಬರಿಕೊಂತ ಬನ್ನಿ. ಇಲ್ಲಿ ನೋಡಿ, ಬಿಟ್ಟು ಹೋದ ಸಂಖ್ಯೆಗಳನ್ನು ಬರೆಯಿರಿ. ಇಲ್ಲಿ ನೋಡಿ, ಅದೇ ಥರ ಬರೀರಿ. ಇಲ್ಲಿ ಇಪ್ಪತ್ತೊಂದಾದ್ಮೇಲೆ ಬರೋ ಸಂಖ್ಯೆ ಇಪ್ಪತ್ತೆರಡು, ಆಮೇಲೆ ಬರೋದು ಇಪ್ಪತ್ತ್ಮೂರು, ಆಮೇಲೆ ಬರುವುದು ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಆಮೇಲೆ ಬರೋದು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಹಿಮ್ಮುಖವಾಗಿ ಬರೆಯಿರಿ. ಅದನ್ನೇ ಉಲ್ಟಾ ಅಥವಾ ಹಿಮ್ಮುಖವಾಗಿ ಬರೆಯಿರಿ, ರಿಪೀಟ್ ಆಗಿ ಬರೆಯಿರಿ ಅದನ್ನೇ. ಮೂವತ್ತ ಮೂವತ್ತಕ್ಕಿಂತ ಮೊದಲು ಬರೋದು ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟಕ್ಕಿಂತ ಮೊದಲು ಬರೋದು ಇಪ್ಪತ್ತೇಳು, ಇಪ್ಪತ್ತೇಳಕ್ಕಿಂತ ಇಪ್ಪತ್ತಾರಕ್ಕಿಂತ ಮೊದಲು ಬರೋದು ಇಪ್ಪತ್ತೈದು, ಇಪ್ಪತ್ನಾಲ್ಕಕ್ಕಿಂತ ಮೊದಲು ಬರೋದು ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಇಪ್ಪತ್ತೊಂದು. ಇಲ್ಲಿ ನೋಡಿ, ಇಪ್ಪತ್ತಾರು ಅಂದರೆ ಎರಡು ಹತ್ತುಗಳು ಮತ್ತು ಆರು ಬಿಡಿಗಳು. ಅದೇ ಥರ ಇಪ್ಪತ್ತೊಂದಕ್ಕೆ ಏನಾಗುತ್ತೆ? ಎರಡು ಹತ್ತುಗಳು ಮತ್ತು ಒಂದು ಬಿಡಿ. ಇಪ್ಪತ್ನಾಲ್ಕಕ್ಕೆ ಎರಡು ಹತ್ತುಗಳು ಮತ್ತು ನಾಲ್ಕು ಬಿಡಿಗಳು. ಇಪ್ಪತ್ತೆಂಟಕ್ಕೆ ಎರಡು ಹತ್ತುಗಳು ಮತ್ತು ಎಂಟು ಬಿಡಿಗಳು. ಎರಡು ಹತ್ತುಗಳಂದರೆ ಒಂದು ಹತ್ತು ಮತ್ತು ಒಂದು ಹತ್ತು ಕೂಡಿ ಇಪ್ಪತ್ತಾಯಿತು. ಆ ಇಪ್ಪತ್ತಕ್ಕೆ ಎಂಟನ್ನು ಸೇರಿಸಿದಾಗ ಬರುವ ಉತ್ತರ ಇಪ್ಪತ್ತೆಂಟು. ಅದು ಇಲ್ಲಿದೆ. ಈ ಥರ ಮಾಡಬೇಕು. ಇಪ್ಪತ್ತ್ಮೂರು ಅಂದರೆ ಎರಡು ಹತ್ತುಗಳು ಮತ್ತು ಮೂರು ಬಿಡಿಗಳು, ಅಂದರೆ ಹತ್ತು ಮತ್ತು ಹತ್ತು ಎರಡು ಇಪ್ಪ ಎರಡು ಹತ್ತುಗಳಾದವು. ಉತ್ತರ ಇಪ್ಪತ್ತು. ಅದಕ್ಕೆ ಮೂರು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಇಪ್ಪತ್ತ್ಮೂರು. ಮುಂದೆ ಹೋಗೋಣ. ಮೂವತ್ತು ಸಂಖ್ಯೆಗಳು ಮೂವತ್ತೊಂದರಿಂದ ಐವತ್ತು. ಈ ಸಂಖ್ಯೆಗಳನ್ನು ಎಣಿಸಿ ಬರೆಯಿರಿ. ಇಲ್ಲಿ ನೋಡಿ ಎಷ್ಟಾಗುತ್ತೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇಲ್ಲಿ ಒಂದು ಹತ್ತಾಯಿತು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇದು ಒಂದು ಹತ್ತಾಯಿತು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇದು ಒಂದು ಹತ್ತಾಯಿತು. ಒಂದು ಹತ್ತಿವೆ ಇವು. ಒಂದು ಹತ್ತು, ಒಂದು ಹತ್ತು, ಒಂದು ಹತ್ತು. ಇದು ಒಂದು ಬಿಡಿ. ಆದರೆ ಹತ್ತುಗಳೆಷ್ಟದು? ಮೂರು. ಇದು ಒಂದು ಆಯಿತು. ಅಂದರೆ ಹತ್ತು ಪ್ಲಸ್ ಹತ್ತು ಪ್ಲಸ್ ಹತ್ತು ಮೂವತ್ತಾಯಿತು. ಆ ಮೂವತ್ತಕ್ಕೆ ಒಂದು ಬಿಡಿ ಸೇರಿಸಿದಾಗ ಬರುವ ಉತ್ತರ ಮೂವತ್ತೊಂದು. ಅದೇ ಥರ ಇಲ್ಲಿ ಮಾಡೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಒಂದಾಯಿತು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಒಂದು ಹತ್ತು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಇದು ಒಂದು ಹತ್ತು. ಅಂದರೆ ಮೂರು ಹತ್ತುಗಳಾದವು. ಇವು ಎರಡು ಸೇರಿ ಮೂವತ್ತೆರಡು. ಇಲ್ಲಿ ನೋಡಿ ಅದೇ ಥರ ಇದು ಒಂದು ಹತ್ತಾಯಿತು, ಇದು ಒಂದು ಹತ್ತು, ಇದು ಒಂದು ಹತ್ತು, ಮೂವತ್ತು, ಒಂದೆರಡು ಮೂರು ಸೇರಿ ಆಗೋದು ಮೂವತ್ತ್ಮೂರು. ಇದು ಹೆಂಗಾಗುತ್ತಂದರೆ ಒಂದು ಹತ್ತು ಪ್ಲಸ್ ಒಂದು ಹತ್ತು ಪ್ಲಸ್ ಒಂದು ಹತ್ತು ಮೂವತ್ತಾಯಿತು. ಅದಕ್ಕೆ ಈ ಮೂರನ್ನು ಸೇರಿಸ ಸೇರಿಸಬೇಕು. ಮೂವತ್ತಕ್ಕೆ ಮೂರನ್ನು ಸೇರಿಸಿದಾಗ ಬರುವ ಉತ್ತರ ಮೂವತ್ತ್ಮೂರು. ಇಲ್ಲಿ ನೋಡಿ ಒಂದು ಎರಡು ಮೂರು, ಮೂರು ಹತ್ತುಗಳು, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಬಿಡಿಗಳು, ಬರೋ ಉತ್ತರ ಮೂವತ್ತ್ನಾಲ್ಕು. ಇಲ್ಲಿ ನೋಡಿ ಒಂದು ಎರಡು ಮೂರು, ಮೂರು ಹತ್ತುಗಳು ಮತ್ತು ಐದು ಬಿಡಿಗಳು, ಬರೋ ಉತ್ತರ ಮೂವತ್ತೈದು. ಇಲ್ಲಿ ನೋಡಿ ಒಂದು ಎರಡು ಮೂರು, ಮೂರು ಹತ್ತುಗಳು ಆರು ಬಿಡಿಗಳು, ಬರೋ ಉತ್ತರ ಮೂವತ್ತಾರು. ಒಂದು ಎರಡು ಮೂರು ಮೂವತ್ತು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು, ಮೂರು ಹತ್ತುಗಳು ಏಳು ಬಿಡಿಗಳು, ಬರೋ ಉತ್ತರ ಮೂವತ್ತೇಳು. ಒಂದು ಎರಡು ಮೂರು ಹತ್ತುಗಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಸೇರಿ ಬರುವ ಉತ್ತರ ಮೂವತ್ತೆಂಟು. ಇಲ್ಲಿ ಮೂರು, ಇವು ಒಂಬತ್ತು, ಮೂವತ್ತ ಒಂಬತ್ತು. ಇಲ್ಲಿ ನೋಡಿ, ಒಂದು ಹತ್ತು, ಎರಡು ಹತ್ತು, ಮೂರು ಹತ್ತು, ನಾಲ್ಕು ಹತ್ತು. ಇಲ್ಲಿ ಬರೋದು ನಾಲ್ಕು ಬಿಡಿಗಳು ಸೊನ್ನೆ, ಬರೋ ಉತ್ತರ ನಾಲ್ಕು. ಯಾಕಂದರೆ ಹತ್ತು ಪ್ಲಸ್ ಹತ್ತು ಪ್ಲಸ್ ಹತ್ತು ಪ್ಲಸ್ ಹತ್ತು ಸೇರಿ ಆಗುವುದು ನಲವತ್ತು. ಇದೇ ಥರ ಮೂ ಈಗ ಮೂವತ್ತೊಂದರಂದು ಬರೆದು ಪ್ರಾಕ್ಟೀಸ್ ಮಾಡಿ. ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು. ಇದೇ ಥರ ನೀವು ಮತ್ತೆ ಇಲ್ಲಿಂದ ಬರೀಲಿಕ್ಕೆ ಹೇಳಿ ಮಕ್ಕಳಿಗೆ. ಇದೇ ಥರ ಬರೀರಿ, ಈ ಥರ ಯಾವತ್ತೂ ಬರೀಲಿಕ್ಕೆ ಹೋಗಬೇಡಿ. ಅಂದರೆ ಮೂವತ್ತೊಂದು ಮೂವತ್ತೊಂದು ಈ ಥರ ಬರೀಬೇಡಿ, ಅದು ಅವರಿಗೆ ಏನು ಯೂಸ್ ಆಗಲ್ಲ. ಅದಕ್ಕೆ ಇದೇ ಥರ ಬರೀಬೇಕಂತ ಬನ್ನಿ ಮೂವತ್ತೊಂದರಿಂದ ನಲವತ್ತರವರೆಗೆ. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇದು ಹತ್ತಿರದ ಒಂದಾಯಿತು, ಇದು ಹತ್ತಿರದ ಒಂದು, ಇದು ಹತ್ತು, ಇದು ಒಂದು ಹತ್ತು, ನಾಲ್ಕು ಹತ್ತುಗಳು ಒಂದು ಬಿಡಿ, ಅಂದರೆ ಎಷ್ಟಾಗುತ್ತೆ? ನಲ್ವತ್ತೊಂದು. ಅದೇ ಥರ ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಹತ್ತುಗಳು ಎರಡು ಬಿಡಿಗಳು ಸೇರಿ ಆಗುವುದು ನಲವತ್ತೆರಡು. ಇಲ್ಲಿ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಹತ್ತುಗಳು ಮತ್ತು ಇದು ಮೂರು ಸೇರಿ ಆಗುವುದು ನಲವತ್ತ್ಮೂರು. ಇಲ್ಲಿ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಹತ್ತುಗಳು ಒಂದು ಎರಡು ಮೂರು ನಾಲ್ಕು ನಾಲ್ಕು ಸೇರಿ ಆಗುವುದು ನಲವತ್ತ ನಾಲ್ಕು. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಹತ್ತುಗಳು ಒಂದು ಎರಡು ಮೂರು ನಾಲ್ಕು ಐದು, ಐದು ಬಿಡಿಗಳು ಸೇರಿ ಬರುವುದು ನಲವತ್ತೈದು. ಇಲ್ಲಿ ನೋಡಿ, ನಾಲ್ಕು ಹತ್ತುಗಳು ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಬಿಡಿಗಳು ಬರುವ ಉತ್ತರ ನಲವತ್ತಾರು. ಇಲ್ಲಿ ನಾಲ್ಕು ಹತ್ತುಗಳು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಬರುವ ಉತ್ತರ ನಲವತ್ತು ನಲವತ್ತೇಳು. ಇಲ್ಲಿ ನಾಲ್ಕು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಬಿಡಿಗಳು ನಲವತ್ತೆಂಟು. ಈಗ ನಲವತ್ತು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂಬತ್ತು ನಲವತ್ತೊಂಬತ್ತು. ಇದೇ ಥರ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಐದು ಹತ್ತುಗಳಿವೆ, ಇದು ಸೊನ್ನೆ, ಇಲ್ಲಿ ಐವತ್ತಾಗುತ್ತೆ. ಹೆಂಗೆ ಬರ್ತಾ ಐವತ್ತಂದರೆ ಒಂದು ಹತ್ತು, ಎರಡು ಹತ್ತು, ಮೂರು ಹತ್ತು, ನಾಲ್ಕು ಹತ್ತು, ಐದು ಹತ್ತು ಸೇರಿದಾಗ ಬರೋ ಉತ್ತರ ಐವತ್ತು. ಈಗ ನಲವತ್ತೊಂದನ್ನು ಬರೆದು ಪ್ರಾಕ್ಟೀಸ್ ಮಾಡಿ. ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತ ಐದು, ನಲವತ್ತ ಆರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು. ಅದೇ ಥರ ಮತ್ತೆ ಇಲ್ಲಿ ಹಾಗೆ ಬರೆಯುವಂಥ ಬನ್ನಿ. ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ಅದೇ ಥರ ಇದೇ ಥರ ಬರೆಯುವಂಥ ಕೆಳಗೆ ಬನ್ನಿ. ಅದನ್ನೆಲ್ಲ ತುಂಬಿಸಿ. ಎಲ್ಲವನ್ನು ನಮಗೆ ಮಾಡಲಿಕ್ಕೆ ಆಗಲ್ಲ, ಸಮಯ ತುಂಬ ವೇಸ್ಟ್ ಆಗುತ್ತೆ ಅಲ್ಲಿ. ಮಾದರಿಯಂತೆ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಇಲ್ಲಿ ನೋಡಿ, ಐದು ಹತ್ತುಗಳಿದೆ ಅಂದರೆ ಪ್ರತಿಯೊಂದು ಬಂಡಲ್ಗಳಲ್ಲಿ ಒಂದು ಹತ್ತಿದೆ. ಇಲ್ಲೊಂದು ಹತ್ತು, ಇದೊಂದು ಹತ್ತು, ಇದೊಂದು ಹತ್ತು, ಇದೊಂದು ಹತ್ತು, ಐವತ್ತು. ಇದು ಒಂದು ಬಿಡಿ ಅಂದರೆ ಒಂದು ಪೆನ್ಸಿಲ್ ಸಪರೇಟ್ ಆಗಿದೆಯಲ್ಲ, ಇದು ಸೇರಾಗುವುದು ಐವತ್ತ ಒಂದು. ಇಲ್ಲಿ ನೋಡಿ, ಐದು ಹತ್ತುಗಳಿವೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಹತ್ತುಗಳು ಎಷ್ಟಕ್ಕೆ ಕೂಡುವಾಗ ಎರಡು ಬಿಡಿಗಳು ಸೇರಿದಾಗ ಎಷ್ಟಾಗುತ್ತೆ? ಐವತ್ತ ಎರಡು. ಇದು ಐವತ್ತು, ಇದಕ್ಕೆ ಮೂರು ಸೇರಿದಾಗ ಆಗುವುದು ಐವತ್ತ ಮೂರು. ಇವು ಐವತ್ತು, ಇದಕ್ಕೆ ನಾಲ್ಕು ಸೇರಿದಾಗ ಆಗುವ ಉತ್ತರ ಐವತ್ತ ನಾಲ್ಕು. ಇದು ಹತ್ತು, ಐದು ಹತ್ತು, ಮತ್ತು ಇದಕ್ಕೆ ಬಿಡಿ ಐದು ಸೇರಿದಾಗ ಐವತ್ತ ಐದು. ಇಲ್ಲಿ ನೋಡಿ, ಅಧಿಕ ಐವತ್ತ ಆರು ಬಿಡಿಗಳು, ಇಲ್ಲಿ ಐವತ್ತ ಏಳು ಬಿಡಿಗಳು, ಇಲ್ಲಿ ಐದು ಐದು ಹತ್ತುಗಳು ಮತ್ತು ಎಂಟು ಬಿಡಿಗಳು ಸೇರಾಗುವುದು ಐವತ್ತ ಎಂಟು. ಇಲ್ಲಿ ಐವತ್ತ ಒಂಬತ್ತು. ಇಲ್ಲಿ ಐದು ಹತ್ತುಗಳು ಅಂದರೆ ಐದು ಹತ್ತುಗಳು ಮತ್ತೆ ಒಂದು ಹತ್ತು ಸೇರಾಗುವುದು ಎಷ್ಟು? ಅರವತ್ತು. ಉತ್ತರ ಅರವತ್ತು. ಅರವತ್ತನ್ನು ಇಲ್ಲಿ ಬರೆಯಿರಿ, ಈ ಬಾಕ್ಸ್ ಒಳಗಡೆ ಅರವತ್ತನ್ನು ಬರೆಯಿರಿ. ಅದಾದಮೇಲೆ ನೋಡಿ, ಅರವತ್ತು ಆರು ಹತ್ತುಗಳಿವೆ ಇಲ್ಲಿ. ಇದೊಂದು ಹತ್ತು, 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 ಅರವತ್ತು. ಅರವತ್ತಕ್ಕೆ ಈ ಒಂದು ಬಿಡಿಯನ್ನು ಸೇರಿಸಿದಾಗ ಬರುವ ಉತ್ತರ ಅರವತ್ತೊಂದು. ಅದೇ ಥರ ಅರವತ್ತಕ್ಕೆ ಎರಡು ಬಿಡಿಯನ್ನು ಸೇರಿಸಿದಾಗ ಬರುವುದು ಅರವತ್ತೆರಡು. ಇಲ್ಲಿ ಅರವತ್ತಕ್ಕೆ ಮೂರು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಅರವತ್ತ್ಮೂರು. ಅರವತ್ತಕ್ಕೆ ನಾಲ್ಕು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಅರವತ್ತ್ನಾಲ್ಕು. ಅರವತ್ತಕ್ಕೆ ಐದು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಅರವತ್ತೈದು. ಅರವತ್ತಕ್ಕೆ ಆರು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಅರವತ್ತಾರು. ಅರವತ್ತಕ್ಕೆ ಏಳು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಅರವತ್ತೇಳು. ಅರವತ್ತಕ್ಕೆ ಎಂಟು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಅರವತ್ತೆಂಟು. ಅರವತ್ತಕ್ಕೆ ಒಂಬತ್ತು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಅರವತ್ತೊಂಬತ್ತು. ಅರವತ್ತಕ್ಕೆ ಹತ್ತು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಎಪ್ಪತ್ತು.
ಎಪ್ಪತ್ತು ಹೆಂಗೆ ಬಂತು? ಆರು ಹತ್ತುಗಳು ಅಂದರೆ ಹತ್ತನ್ನು ಆರು ಸಲ ಬರೆಯಿರಿ, ಅದನ್ನು ಹತ್ತನ್ನು ಆರು ಸಲ ಕೂಡಿಸಿ, ಐದು ಸಲ, ಇದು ಆರನೇ ಸಲ, ಮತ್ತೆ ಅದಕ್ಕೆ ಇದೊಂದು ಹತ್ತು ಸೇರಿಸ್ಬೇಕಲ್ಲ, ಈ ಹತ್ತನ್ನು ಸೇರಿಸ ಬರುವ ಉತ್ತರ ಎಪ್ಪತ್ತು. ಆಯಿತಾ? ಇಲ್ಲಿ ನೋಡಿ, ಇದೇ ಥರ ಬರೆಯಿರಿ. ತಿದ್ದಕ್ಕೆ ಹೇಳಿ ಮಕ್ಕಳಿಗೆ. ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು. ಇದೇ ಥರ ಇಲ್ಲಿ ಐವತ್ತೊಂದು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಇದೇ ಥರ ಇಲ್ಲಿ ಬರಿ ಅಂತ ಹೇಳಿ. ಇದು ಅರವತ್ತೊಂದರದ ಬರಿ ಅಂತ ಹೇಳಿ. ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಇದೇ ಥರ ಇಲ್ಲಿ ಬರಿ ಅಂತ ಹೇಳಿ. ಇಲ್ಲಿ ನೋಡಿ, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳಿಗೆ ಹಿಂದಿನ ಸಂಖ್ಯೆಯನ್ನು ಬರೆಯಿರಿ. ಐವತ್ತೆರಡಕ್ಕಿಂತ ಬ ಮೊದಲು ಬರುವ ಸಂಖ್ಯೆ ಐವತ್ತೊಂದು, ಇಲ್ಲಿ ಹಿಂದಿನ ಸಂಖ್ಯೆ ಬರೀರಿ. ಐವತ್ತೈದಕ್ಕಿಂತ ಮೊದಲು ಬರುವ ಸಂಖ್ಯೆ ಐವತ್ತ ನಾಲ್ಕು, ಐವತ್ತೊಂಬತ್ತಕ್ಕಿಂತ ಮೊದಲು ಬರುವ ಸಂಖ್ಯೆ ಐವತ್ತೆಂಟು. ಇಲ್ಲಿ ಮುಂದಿನ ಸಂಖ್ಯೆಯನ್ನು ಬರೆಯಿರಿ. ಅರವತ್ತ್ಮೂರು ಆದಮೇಲೆ ಬರುವ ಸಂಖ್ಯೆ ಅರವತ್ತ ನಾಲ್ಕು, ಅರವತ್ತೈದು ಆದಮೇಲೆ ಬರುವ ಸಂಖ್ಯೆ ಅರವತ್ತ ಆರು, ಅರವತ್ತೊಂಬತ್ತು ಆದಮೇಲೆ ಬರುವ ಸಂಖ್ಯೆ ಎಪ್ಪತ್ತು. ಇಲ್ಲಿ ಮಧ್ಯದ ಸಂಖ್ಯೆಯನ್ನು ಬರೆಯಿರಿ. ಮಧ್ಯದ ಸಂಖ್ಯೆ ಐವತ್ತ ಐವತ್ತೊಂದು ಆದಮೇಲೆ ಬರುವ ಸಂಖ್ಯೆ ಐವತ್ತೆರಡು, ಆಮೇಲೆ ಬರುವುದು ಐವತ್ತ್ಮೂರು. ಅರವತ್ನಾಲ್ಕು ಆದಮೇಲೆ ಬರುವ ಸಂಖ್ಯೆ ಅರವತ್ತೈದು, ಆಮೇಲೆ ಬರುವುದು ಅರವತ್ತಾರು. ಅರವತ್ತಾರು ಆದಮೇಲೆ ಬರುವ ಸಂಖ್ಯೆ ಅರವತ್ತೇಳು, ಆಮೇಲೆ ಅರವತ್ತೆಂಟು. ಇಲ್ಲಿ ನೋಡಿ, ಈಗ ಎಪ್ಪತ್ತರದ ಕಲಿಯೋಣ. ಇಲ್ಲಿ ಏಳು ಹತ್ತುಗಳಿವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಹತ್ತುಗಳಿಗೆ ಒಂದನ್ನು ಸೇರಿಸಿದಾಗ ಬರುವ ಉತ್ತರ ಎಪ್ಪತ್ತೊಂದು. ಈ ಮತ್ತೆ ಎಲ್ಲದಕ್ಕೂ ಫಿಕ್ಸ್ ಇದೆ ವ್ಯಾಲ್ಯೂ. ಏಳು ಹತ್ತುಗಳು, ಏಳು ಹತ್ತುಗಳಿಗೆ ಎರಡು ಬಿಡಿಗಳು ಸೇರಿಸಿದಾಗ ಬರುವ ಉತ್ತರ ಎಪ್ಪತ್ತೆರಡು. ಏಳು ಹತ್ತುಗಳಿಗೆ ಮೂರು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಎಪ್ಪತ್ತ್ಮೂರು. ಏಳು ಹತ್ತುಗಳಿಗೆ ನಾಲ್ಕು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಎಪ್ಪತ್ನಾಲ್ಕು. ಏಳು ಹತ್ತುಗಳಿಗೆ ಐದು ಬಿಡಿಗಳು ಸೇರಿಸಿದಾಗ ಬರುವ ಉತ್ತರ ಎಪ್ಪತ್ತೈದು. ಏಳು ಹತ್ತುಗಳಿಗೆ ಆರು ಬಿಡಿಗಳು ಸೇರಿಸಿದಾಗ ಬರುವ ಉತ್ತರ ಎಪ್ಪತ್ತಾರು. ಏಳು ಹತ್ತುಗಳಿಗೆ ಏಳು ಬಿಡಿಗಳು ಸೇರಿಸಿದಾಗ ಬರುವ ಉತ್ತರ ಎಪ್ಪತ್ತೇಳು. ಏಳು ಹತ್ತುಗಳಿಗೆ ಎಂಟು ಬಿಡಿಗಳು ಸೇರಿಸಿದಾಗ ಬರುವ ಉತ್ತರ ಎಪ್ಪತ್ತೆಂಟು. ಏಳು ಹತ್ತುಗಳಿಗೆ ಒಂಬತ್ತು ಬಿಡಿಗಳು ಸೇರಿಸಿದಾಗ ಬರುವ ಉತ್ತರ ಎಪ್ಪತ್ತೊಂಬತ್ತು. ಏಳು ಹತ್ತುಗಳಿಗೆ ಮತ್ತೊಂದು ಹತ್ತನ್ನು ಸೇರಿಸಿದಾಗ ಬರುವ ಉತ್ತರ ಎಂಬತ್ತು. ಅಂದರೆ ಏಳು ಹತ್ತುಗಳು, ಒಂದು ಹತ್ತು, ಎರಡು ಹತ್ತು, ಮೂರು ಹತ್ತು, ನಾಲ್ಕು ಹತ್ತು, ಐದು ಹತ್ತು, ಆರು ಹತ್ತು, ಏಳು ಹತ್ತು ಪ್ಲಸ್ ಇದೊಂದು ಹತ್ತಲ್ಲ, ಪ್ಲಸ್ ಇದೊಂದು ಹತ್ತು ಸೇರಿಸಿದಾಗ ಬರುವ ಉತ್ತರ ಎಂಬತ್ತು. ಅದೇ ಥರ ಈಗ ನೋಡಿ, ಇವು ಎಂಟು ಹತ್ತುಗಳಿವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಹತ್ತುಗಳು ಒಂದನ್ನು ಸೇರಿಸಿದಾಗ ಬರುವ ಉತ್ತರ ಎಂಬತ್ತೊಂದು. ಎಂಟು ಹತ್ತುಗಳು ಎರಡು ಸೇರಿಸಿದಾಗ ಬರುವ ಉತ್ತರ ಎಂಬತ್ತೆರಡು. ಎಂಟು ಹತ್ತುಗಳು ಮೂರು ಸೇರಿಸಿದಾಗ ಬರುವ ಉತ್ತರ ಎಂಬತ್ತ್ಮೂರು. ಎಂಟು ಹತ್ತುಗಳು ನಾಲ್ಕು ಸೇರಿಸಿದಾಗ ಬರುವ ಉತ್ತರ ಎಂಬತ್ನಾಲ್ಕು. ಎಂಟು ಹತ್ತುಗಳು ಐದು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಎಂಬತ್ತೈದು. ಎಂಟು ಹತ್ತುಗಳು ಎಂಟು ಹತ್ತುಗಳಿಗೆ ಆರು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಎಂಬತ್ತಾರು. ಎಂಟು ಹತ್ತುಗಳಿಗೆ ಏಳು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಎಂಬತ್ತೇಳು. ಎಂಟು ಹತ್ತುಗಳಿಗೆ ಎಂಟು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಎಂಬತ್ತೆಂಟು. ಎಂಟು ಹತ್ತುಗಳಿಗೆ ಒಂಬತ್ತು ಬಿಡಿಗಳನ್ನು ಸೇರಿಸಿದಾಗ ಬರುವ ಉತ್ತರ ಎಂಬತ್ತೊಂಬತ್ತು. ಎಂಟು ಹತ್ತುಗಳಿಗೆ ಒಂದನ್ನು ಸೇರಿಸಿದಾಗ ಬರುವ ಉತ್ತರ ತೊಂಬತ್ತು. ಅಂದರೆ ಎಂಟು ಹತ್ತುಗಳು ಒಂದು ಹತ್ತು, ಎರಡು ಹತ್ತು, ಮೂರು ಹತ್ತು, ನಾಲ್ಕು ಹತ್ತು, ಐದು ಹತ್ತು, ಆರು ಹತ್ತು, ಏಳು ಹತ್ತು, ಎಂಟು ಹತ್ತನ್ನು ಮತ್ತೊಂದು ಹತ್ತಕ್ಕೆ ಸೇರಿಸಿದಾಗ ಬರುವ ಉತ್ತರ ತೊಂಬತ್ತು. ಇಲ್ಲಿ ಇದನ್ನೇ ಬರೆದು ಪ್ರಾಕ್ಟೀಸ್ ಮಾಡಿ. ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಅದೇ ಥರ ಎಲ್ಲವನ್ನು ಬರೆಯಿರಿ. ಇಲ್ಲಿ ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ನಾಲ್ಕು, ಅದೇ ಥರ ಎಲ್ಲವನ್ನು ಬರೆಯಿರಿ. ಇದು ಬರೆಯಿರಿ, ಇದು ಬರೆಯಿರಿ, ಇದನ್ನು ತುಂಬಿಸಿ, ಇದನ್ನು ತುಂಬಿಸಿ. ಇವುಗಳಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆಯ ಮಿಂಚು ಪಟ್ಟಿಯನ್ನು ಆಯ್ಕೆ ಮಾಡಿ ಅದಕ್ಕೆ ಸಹಿ ಗುರುತನ್ನು ಹಾಕಿ. ಇಲ್ಲಿ ನೋಡಿ, ಸಣ್ಣದು ಯಾವುದಿದೆ ಇದರಲ್ಲಿ? ಎಪ್ಪತ್ತೊಂದು, ಎಪ್ಪತ್ತೊಂಬತ್ತು, ಎಂಬತ್ತೆರಡು, ಎಂಬತ್ತೆಂಟು, ಎಂಬತ್ತೆರಡು. ಇದರಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವುದು? ಇದು. ಇದಕ್ಕೆ ಸಹಿ ಮಾರ್ಕನ್ನು ಹಾಕಿ. ಅದೇ ಥರ ಇಲ್ಲಿ ನೋಡಿ, ಎಂಬತ್ತೊಂಬತ್ತು, ಎಪ್ಪತ್ತೈದು, ಎಪ್ಪತ್ತಾರು, ಎಂಬತ್ನಾಲ್ಕು. ಇಲ್ಲಿ ಚಿಕ್ಕ ಸಂಖ್ಯೆ ಯಾವುದು? ಎಪ್ಪತ್ತೈದು. ಇವುಗಳಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆಯ ಮಿಂಚು ಪಟ್ಟಿಯನ್ನು ಆಯ್ಕೆ ಮಾಡಿ ಅದಕ್ಕೆ ಸಹಿ ಗುರುತನ್ನು ಹಾಕಿ. ಇದರಲ್ಲಿ ನೋಡಿ ಯಾವುದು ದೊಡ್ಡ ಸಂಖ್ಯೆ? ಎಂಬತ್ತೊಂದು, ಎಪ್ಪತ್ತ್ಮೂರು, ಎಂಬತ್ತಾರು, ಎಂಬತ್ತೊಂಬತ್ತು ದೊಡ್ಡ ಸಂಖ್ಯೆ. ಇಲ್ಲಿ ಎಂಬತ್ನಾಲ್ಕು, ಎಪ್ಪತ್ತೆರಡು, ಎಪ್ಪತ್ನಾಲ್ಕು, ತೊಂಬತ್ತು, ತೊಂಬತ್ತು ದೊಡ್ಡ ಸಂಖ್ಯೆ. ಇಲ್ಲಿ ಇವುಗಳಿಗೆ ಬಣ್ಣ ಹಾಕಿ. ಎಪ್ಪತ್ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೊಂಬತ್ತು. ಇದೇ ಥರ ಎಲ್ಲವನ್ನು ಬರೆಯಿರಿ. ಇದನ್ನು ಬರೆಯಿರಿ, ಇದನ್ನು ಬರೆಯಿರಿ, ಇದನ್ನು ಕೂಡ ಬರೆಯಿರಿ. ಇಲ್ಲಿಗೆ ಈ ಪಾಠವು ಮುಕ್ತಾಯವಾಗುತ್ತದೆ. ಏನಾದರೂ ಅರ್ಥವಾಗಿದ್ದಲ್ಲಿ, ಅರ್ಥ ಆಗದಿದ್ದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ನಾನು ಬೇರೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.